Saraswati Prabha ಸುದ್ದಿ ಸಮಾಚಾರದ 5ನೇ ಕಂತಿಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ಕಂತಿನಲ್ಲಿ ನಾವು ಧಾರವಾಡದ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜದ ವತಿಯಿಂದ ಶ್ರೀ ರಾಮನವಮಿಯ ಸಂದರ್ಭದಲ್ಲಿ ನಡೆದ ವಿವಿಧ ಕಾರ್ಯಕ್ರಮಗಳ ಕುರಿತು ಮಾಹಿತಿ ಮಾಡಿಕೊಳ್ಳೋಣ. ಅದಕ್ಕಿಂತ ಮೊದಲು ತಮ್ಮೆಲ್ಲರಲ್ಲಿ ನನ್ನ ನಮ್ರ ವಿನಂತಿ ಏನೆಂದರೆ, ತಾವು ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿರಿ ಹಾಗೂ ಲೈಕ್ ಮಾಡಿರಿ. ಬನ್ನಿ ಈಗ ವಿಡಿಯೋ ಆರಂಭಿಸೋಣ. ಧಾರವಾಡವನ್ನು ವಿದ್ಯಾಕಾಶಿ ಅನ್ನುವುದು ಎಲ್ಲರಿಗೂ ಗೊತ್ತಿರುವ ಸಂಗತಿ. 3 ಪ್ರಮುಖ ವಿಶ್ವವಿದ್ಯಾಲಯಗಳು, ನೂರಾರು ಶಿಕ್ಷಣ ಸಂಸ್ಥೆಗಳನ್ನು ತನ್ನ ಮಡಿಲಲ್ಲಿ ಇಟ್ಟುಕೊಂಡು ಪೊರೆಯುತ್ತಿರುವ ಧಾರವಾಡಕ್ಕೆ ಇದು ಅನ್ವರ್ಥಕವೇ ಆಗಿದೆ. ಅದರೊಂದಿಗೆ ಧಾರವಾಡ ಪೇಡ ವಿಶ್ವವಿಖ್ಯಾತವಾಗಿದೆ. ಧಾರವಾಡವು doctor Da Ra Bendre, doctor V Kra Gokak, Betageri Krishna Sharma, Girish Karnad, Mallikarjun Mansur ಇತ್ಯಾದಿ ಹತ್ತಾರು ಪ್ರಸಿದ್ಧ ಕಲಾವಿದರ ಕರ್ಮಭೂಮಿಯೂ ಹೌದು. ಜಿಲ್ಲಾ ಕೇಂದ್ರವಾಗಿದ್ದು ದೇಶ ವಿದೇಶದ ಜನರಿಗೆ ಧಾರವಾಡ ಚಿರಪರಿಚಿತ ನಗರ. ನಿರಂತರವಾಗಿ ಸರಸ್ವತಿಯ ಆರಾಧನೆ ನಡೆಯುತ್ತಿರುವ ಧಾರವಾಡದಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ಸಿಗುವುದಕ್ಕಿಂತ ಬಹಳಷ್ಟು ಮೊದಲೇ ಗೌಡ ಸಾರಸ್ವತರು ಬಂದು ನೆಲೆಸಿರುವ ಬಗ್ಗೆ ಉಲ್ಲೇಖ ಸಿಗುತ್ತದೆ. ಧಾರವಾಡದಲ್ಲಿ ಇಂದಿಗೆ 85 ವರ್ಷಗಳ ಹಿಂದೆ 1940ರ ಮಾರ್ಚ್ 10ರಂದು ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜದ ಸ್ಥಾಪನೆಯಾಯಿತು. 1943ರಲ್ಲಿ ರೂಪಾಯಿ 180ಕ್ಕೆ ಸರ್ಕಾರದಿಂದ 12 ಗುಂಟೆ ಜಾಗ ಖರೀದಿಸಿ 1949ರಲ್ಲಿ ಪುಟ್ಟ ಹಂಚಿನ ಕಟ್ಟಡವೊಂದು ತಲೆ ಎತ್ತಿ ಸರಸ್ವತಿ ನಿಕೇತನವೆಂದು ನಾಮಕರಣಗೊಂಡಿತು. ಮುಂದೆ 26 ವರ್ಷಗಳ ನಂತರ ಅಂದರೆ 1969ರಲ್ಲಿ ಪುನಃ 9 ಗುಂಟೆ ಜಾಗವನ್ನು ಖರೀದಿಸಲಾಯಿತು. 1968ರಲ್ಲಿ ರಜತ ಮಹೋತ್ಸವವನ್ನು ಆಚರಿಸಿಕೊಂಡ ಸಂಸ್ಥೆ 1983ರಲ್ಲಿ ಹೊಸ ವಿಸ್ತರಿತ ಕಟ್ಟಡದಲ್ಲಿ ತನ್ನ ಕಾರ್ಯಚಟುವಟಿಕೆಗಳನ್ನು ವಿಸ್ತರಿಸುತ್ತಾ ಬಂದಿತು. ಇದೀಗ 3 ಸುಸಜ್ಜಿತ ಸಭಾಗೃಹಗಳನ್ನು ಹೊಂದಿ ಧಾರವಾಡದಲ್ಲಿಯೇ ಹೆಸರಾಂತ ಕಲ್ಯಾಣ ಮಂಟಪವೆಂಬ ಕೀರ್ತಿಗೆ ಪಾತ್ರವಾಗಿದೆ. ಮದುವೆ, ಮುಂಜಿ ಇತ್ಯಾದಿ ಶುಭ ಸಮಾರಂಭಗಳಿಗೆ ಅಗತ್ಯವಾದ ಆಧುನಿಕ ಸೌಲಭ್ಯಗಳು ಇಲ್ಲಿ ದೊರಕುತ್ತವೆ. ಪೂಜ್ಯ ಶ್ರೀಮದ್ ವಿದ್ಯಾಧಿರಾಜ ತೀರ್ಥ ಸ್ವಾಮೀಜಿಯವರ ಚಾತುರ್ಮಾಸ ವ್ರತವೂ ಸಹ ಇಲ್ಲಿ ಸಂಪನ್ನಗೊಂಡಿದೆ. ಸಮಾಜ ಬಾಂಧವರಲ್ಲಿ ಧಾರ್ಮಿಕ ಜಾಗೃತಿಯನ್ನು ಜಾಗೃತಗೊಳಿಸಲು ಹಲವಾರು ಕಾರ್ಯಕ್ರಮಗಳನ್ನು ಧಾರವಾಡ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜ ಹಾಕಿಕೊಂಡಿದೆ. ಪ್ರತಿ ವರ್ಷ ಗಣೇಶ ಚೌತಿ, ದಸರಾ ಉತ್ಸವಗಳನ್ನು ವೈಶಿಷ್ಟ್ಯಪೂರ್ಣವಾಗಿ ಆಚರಿಸಿಕೊಂಡು ಬರಲಾಗುತ್ತಿದೆ. ಇತರ ಹಿಂದೂ ಹಬ್ಬಗಳನ್ನು ಶ್ರಾವಣದಲ್ಲಿ ಶ್ರೀ ಸತ್ಯನಾರಾಯಣ ಪೂಜಾ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರಲಾಗುತ್ತಿದೆ. ಶ್ರೀ ಸಂಸ್ಥಾನ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠದ 550 ವರ್ಷಗಳ ಸಂಸ್ಥಾಪನಾ ದಿನಾಚರಣೆಯ ಕುರಿತು ಆಯೋಜಿಸಿರುವ ರಾಮತಾರಕ ಜಪ ಕೇಂದ್ರದಲ್ಲಿ ಕೌಸಲ್ಯ ಸುತರಾಮ ಹೆಸರಿನಿಂದ ಶೋಭಿಸುತ್ತಿರುವ ಧಾರವಾಡದ ಜಪ ಕೇಂದ್ರದಲ್ಲಿ ಕಳೆದ ರಾಮನವಮಿಯಿಂದ ಶ್ರೀ ರಾಮನಾಮ tarak mantra ಜಪವನ್ನು ನಿರಂತರವಾಗಿ ಪ್ರತಿ ದಿವಸ ಜಪಿಸುತ್ತಾ ಅವರು ಜಪಿಸಿದ ಜಪಗಳ ಸಂಖ್ಯೆ ಇದಾಗಲೇ 4 ಕೋಟಿಯ ಗಡಿಯನ್ನು ದಾಟಿದೆ. ಇದೀಗ ಈ ವರ್ಷದ ರಾಮನವಮಿಯಂದು ಧಾರವಾಡ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜದಲ್ಲಿ ನಡೆದ ವಿವಿಧ ಕಾರ್ಯಕ್ರಮಗಳ ಮಾಹಿತಿ ಮಾಡಿಕೊಳ್ಳೋಣ. ಧಾರವಾಡದ ಗೌಡ ಸಾರಸ್ವತ ಸಮಾಜದ ಸರಸ್ವತಿ ನಿಕೇತನದಲ್ಲಿ ಶ್ರೀ ರಾಮನವಮಿಯನ್ನು ಅತ್ಯಂತ ಸಡಗರದಿಂದ ಆಚರಿಸಲಾಯಿತು. ಬೆಳಗ್ಗೆ 9:30 ಗಂಟೆಗೆ ಪ್ರಾರ್ಥನೆ, ಪುಣ್ಯವಾಚನದಿಂದ ಪ್ರಾರಂಭಗೊಂಡ ಕಾರ್ಯಕ್ರಮವು ವೇದಮೂರ್ತಿ ಶ್ರೀ ಚರಣ್ದಾಸ್ ಭಟ್ ಇವರ ನೇತೃತ್ವದಲ್ಲಿ ಶ್ರೀರಾಮನಾಮ ತಾರಕ ಮಂತ್ರ ಹವನದೊಂದಿಗೆ ಪ್ರಾರಂಭಗೊಂಡಿತು. ಅದೇ ಸಮಯದಲ್ಲಿ ಸಭಾಗೃಹದ ಇನ್ನೊಂದು ಆವರಣದಲ್ಲಿ ಶ್ರೀ ಗೋವರ್ಧನ್ ಭಟ್ ಇವರ ನೇತೃತ್ವದಲ್ಲಿ ಶ್ರೀರಾಮನಾಮ ತಾರಕ ಮಂತ್ರ ಪಠಣ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿತ್ತು. ಹವನದ ಯಜಮಾನತ್ವವನ್ನು ಶ್ರೀ ಗೋಪಾಲಕೃಷ್ಣ ಆಚಾರ್ಯ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಸಮಾಜದ ಹಿರಿಯರಾದ ಶ್ರೀ VG Prabhu, Shri Madhusudan Balgi, Shri Vasudev Kamath, Shri RM Shanbhag, Shri Dinakar Shenoy ಮುಂತಾದವರು ಪಾಲ್ಗೊಂಡಿದ್ದರು. ಪರಮಪೂಜ್ಯ ಶ್ರೀ ವಿದ್ಯಾಧೀಶ ಯತಿವರ್ಯರ ಆದೇಶದಂತೆ ಪ್ರಾರಂಭಗೊಂಡ ಶ್ರೀ ರಾಮನಾಮ ತಾರಕ ಮಂತ್ರ ಪಠಣದ ಸಂಖ್ಯೆ ಕೌಸಲ್ಯ ಸುತರಾಮ ಜಪ ಕೇಂದ್ರದಲ್ಲಿ ಈ ವಿಶೇಷ ದಿನದಂದೇ 4 ಕೋಟಿ ತಲುಪಿರುವಂತಹದ್ದು ಸಮಾಜ ಬಾಂಧವರಿಗೆ ಹರ್ಷ ತಂದುಕೊಟ್ಟಿದೆ. ಈ ಹಿಂದೆಯೂ 2 ಕೋಟಿ ಮತ್ತು 3 ಕೋಟಿ ಜಪ ಸಂಖ್ಯೆಯು ಏಕಾದಶಿಯ ದಿನದಂದೇ ತಲುಪಿರುವಂತಹದ್ದು ಸಮಾಜ ಬಾಂಧವರಿಗೆ ಹೆಮ್ಮೆಯ ವಿಷಯವಾಗಿದೆ. ಇಲ್ಲಿಗೆ ಸುದ್ದಿ ಸಮಾಚಾರದ ಈ ಸಂಚಿಕೆ ಮುಕ್ತಾಯವಾಯಿತು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಈ ವಿಡಿಯೋವನ್ನು ಪೂರ್ತಿಯಾಗಿ ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು ಹಾಗೂ ವಂದನೆಗಳು.